ಮೂರು ತಿಂಗಳಿಗೂ ಅಧಿಕ ಕಾಲ ಇಡೀ ಕರ್ನಾಟಕದ ಜನತೆಯನ್ನು ನಗೆಗಡಲಲ್ಲಿ ತೇಲಿಸಿದ ಗಿಲ್ಲಿ ನಟ ನಲವತ್ತು ಕೋಟಿಗೂ ಅಧಿಕ ವೋಟ್ಗಳ ಮೂಲಕ ಭರ್ಜರಿ ಗೆಲುವನ್ನು ಸಾಧಿಸಿದ್ದು ಆಯಿತು. ಗಿಲ್ಲಿ ಕಪ್ ಗೆದ್ದ ಬಳಿಕ ಮೊದಲು ಭೇಟಿ ಕೊಟ್ಟಿದ್ದೇ ತಮ್ಮ ಊರಿಗೆ. ಮಂಡ್ಯದ ಮಳವಳ್ಳಿಯ ದಡದಪುರದ ಹೈದ ಬೃಹತ್ ರ್ಯಾಲಿ ನಡೆಸಿ ತಮ್ಮ ಗೆಲುವಿಗೆ ಕಾರಣರಾದ ಎಲ್ಲರಿಗೂ ಧನ್ಯವಾದ ತಿಳಿಸಿದ್ದರು. ಇನ್ನು ಊರಿಂದ ವಾಪಸ್ ಬೆಂಗಳೂರಿಗೆ ಬಂದ ಗಿಲ್ಲಿ ಕಿಚ್ಚ ಸುದೀಪ್ ಮತ್ತು ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರನ್ನು ಭೇಟಿಯಾಗಿ ಆಶೀರ್ವಾದ ಪಡೆದಿದ್ದಾರೆ. ಹೌದು, ನಾಗವಾರದ ಮಾನ್ಯತಾ ಟೆಕ್ ಪಾರ್ಕ್ನಲ್ಲಿರುವ ಶಿವಣ್ಣ ಅವರ ನಿವಾಸಕ್ಕೆ ತೆರಳಿದ ಗಿಲ್ಲಿ ನಟ ಶಿವಣ್ಣ ಮತ್ತು ಗೀತಾ ಶಿವರಾಜ್ ಕುಮಾರ್ ಅವರ ಆಶೀರ್ವಾದ ಪಡೆದಿದ್ದಾರೆ. ಶಿವಣ್ಣ ಜೊತೆಗೆ ಸ್ವಲ್ಪ ಹೊತ್ತು ಮಾತುಕತೆ ನಡೆಸಿದ್ದಾರೆ. ಶಿವಣ್ಣ ಗಿಲ್ಲಿಗೆ ಸಿಹಿ ತಿನ್ನಿಸಿ ಅವರ ಮುಂದಿನ ಜೀವನಕ್ಕೆ ಶುಭ ಹಾರೈಸುವುದರ ಜೊತೆಗೆ ಗಿಲ್ಲಿಗೆ ಪ್ರೀತಿಯಿಂದ ಉಡುಗೊರೆಯನ್ನು ನೀಡಿದ್ದಾರೆ. ಇನ್ನು ಶಿವಣ್ಣ ಮತ್ತು ಗಿಲ್ಲಿ ಬಾಂಧವ್ಯದ ಕುರಿತು ಹೊಸದಾಗಿ ಹೇಳಬೇಕಾಗಿಲ್ಲ. ಯಾಕಂದ್ರೆ ಗಿಲ್ಲಿಯ ಟ್ಯಾಲೆಂಟ್ಗೆ ಶಿವಣ್ಣ ಕೂಡ ಫ್ಯಾನ್. ಇದನ್ನು ಶಿವಣ್ಣ ಬಹುತೇಕ ಸಂದರ್ಭಗಳಲ್ಲಿ ಹೇಳಿಕೊಂಡಿದ್ದಾರೆ. ಗಿಲ್ಲಿಗೆ ಟ್ರೂ ಹಾನೆಸ್ಟ್ ಎಂಟರ್ಟೈನರ್ ಅನ್ನುವ ಟೈಟಲ್ ಕೊಟ್ಟಿದ್ದೇ ಶಿವಣ್ಣ. ಅಲ್ಲದೆ ಈ ಬಾರಿ ಗಿಲ್ಲಿನೇ ಬಿಗ್ ಬಾಸ್ ಗೆಲ್ಲೋದು ಅಂತ ಟೇಬಲ್ ಕುಟ್ಟಿ ಶಿವಣ್ಣ ಹೇಳಿದ್ದರು. ಸದ್ಯಕ್ಕೆ ಅಭಿಮಾನಿಗಳು ಕಾಯ್ತಿರುವುದು ಶಿವಣ್ಣ ಸಿನಿಮಾದಲ್ಲಿ ಗಿಲ್ಲಿ ನಟನನ್ನು ನೋಡ್ಬೇಕು ಅಂತ. ಯಾಕಂದ್ರೆ ಈ ಹಿಂದೆ ಶಿವಣ್ಣ ಅವರು ಕಾರ್ಯಕ್ರಮವೊಂದರಲ್ಲಿ ಗಿಲ್ಲಿ ಹಾಕೊಂಡು ಒಂದು ಸಿನಿಮಾ ಮಾಡಬೇಕು ಎಂದಿದ್ದರು.